ಈ ಸಿದ್ದರಾಮಯ್ಯನ ಮ್ಯಾಗ ಭಾಳ ಯಾಕಂದ್ರೆ ಆ್ಯಸ್ ಎ ಪರ್ಸ್ನಲಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರಂಥ ಒಬ್ಬ ಸ್ವಚ್ಛ ದಕ್ಷ ಆಡದಗಾರ ನಾವು ಮೊದಲಿಂದ ನೋಡ್ಕೋತಿದ್ವಿ ಯಾಕಂದ್ರೆ ನಾವು ಜನತಾ ಪರಿವಾರ ಅವ್ರ ಜನತಾ ಪರಿವಾರ ಒಬ್ಬ ಸ್ವಚ್ಛ ದಕ್ಷ ಆಡದಗಾರ ನೋಡ್ಕೊತೀವಿ ಬಟ್ ಎಲ್ಲೋ ಏನೋ ಒಂದು ಆಗಿ ಇವತ್ತು ಅವ್ರ ಮ್ಯಾಗೋ ಒಂದೇನೋ ಅವ್ರ ಮ್ಯಾಗೋ ಒಂದು ಏನೋ ಗೂಬೆ ಬಂದದ ಅದು ಕರೆ ಸತ್ಯ ಅನ್ನೋದ್ರ ಬಗ್ಗೆ ಏನು ನಿರ್ಣಯ ಆಗಬೇಕು ಅಷ್ಟೆಲ್ಲ ಮಾಡುವಷ್ಟ್ರೊಳಗೆ ಜೆ ಡಿ ಎಸ್ದಾಗೂ ನಾವು ಇದ್ದವರು ಆಡ ಮುಟ್ಟದ ಗಿಡವಿಲ್ಲ ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ ಹಂಗೆ ನಾವು ಎಲ್ಲ ಕಡೆ ಹೋಗಿ ಬಂದೆವು ಆದರೆ ಏನಾಗಿತ್ತು ರೀ ಈಗ ನೀವು ಕೇಳಿದಾಗ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡಿದಾಗ ನನ್ನ ಸಮಕಾಲಿನವರು ಎಲ್ಲ ನಮ್ಮ ಜೊತೆ ಜೊತೆಯದಾರಿ ಅದನ್ನು ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನೇ ಬೇರೆ ಇತ್ತು ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ ಇವತ್ತು ದಕ್ಷ ಜನತಾ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು ಬಟ್ ಅವರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯದಿಂದ ಸಾಕಷ್ಟು ಬಾರಿ ನೀವು ಇವತ್ತು ಅವ್ರ ಮ್ಯಾಗೂ ಒಂದು ಏನೋ ಗೂ ಇತ್ತು ಮಾಜಿ ಮುಖ್ಯಮಂತ್ರಿ ಆಗಿದೆ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ದಕ್ಷ ಎಲ್ಲನೂ ಇದ್ದರು ಬಟ್ ಅವ್ರ ಮ್ಯಾಗೂ ಎಲ್ಲಿಂದೂ ಬಂದು ಗೂಬೇಕು ಬೇಕು ಅಂತದ್ದು ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸ್ವಚ್ಛ ದಕ್ಷ ಸೈಕಲ್ ಮ್ಯಾಗೆ ತಿರುಗಾಡಿ ಪಕ್ಷ ಸಂಘಟಿಸಿ ಗ್ರಾಮ ಪಂಚಾಯತ್ಿಂದ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿದ್ರು ಕರೆಗೆ ಅವರಿಗೂ ಇವತ್ತು ಕಳಂಕಣ ನಡೆಸುವಂಥ ಒಂದು ಪ್ರಯತ್ನವನ್ನು ಮಾಡಿ ಇನ್ನು ಈ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಹೋದರ ಅಶೋಕ್ ನಮ್ಮ ಆರ್ ಅಶೋಕ್ ಅವರು ವಿರುದ್ಧ ನೀನೇನೋ ಒಂದು ಸುದ್ದಿ ಕೇಳಿ ಬರಾಕತ್ತ ಅಂದ್ರೆ ವಿಶೇಷವಾಗಿ ಈಗಿನ ರಾಜಕಾರಣ ಅಂದರೆ ಹೆಂಗೈತಿ ನಿಮ್ಗೆ ಹೇಳೋದಕ್ಕೆ ಯಾರೂ ತಾವು ಬೆಳಿಬೇಕಂತ ಪ್ರಯತ್ನ ಮಾಡಕತ್ತಿಲ್ಲ ಯಾರು ಬೆಳೆದಾರೋ ಅವ್ರನ್ನ ಕಟ್ ಮಾಡಿದ್ರೆ ವಿಷಯ ಮುಗಿತು ಈಗ ಗೆರೆ ಇರ್ತಾವೆ ನಿಮ್ಮದು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಇದ್ರೆ ನೀವು ಬೆಳೆಯೋಕ್ಕೆ ಪ್ರಯತ್ನ ಮಾಡಿ ಇವನಕಿಂತ ಹೆಚ್ಚು ನೀವು ಬೆಳೆಯೋಕ್ಕೆ ಪ್ರಯತ್ನ ಮಾಡಿ ಈಗ ಇಷ್ಟ ಇರ್ತೀರಿ ಇಲ್ಲೇ ಇರುತ್ತ ನನಗೇನು ಬೆಳಕು ಪ್ರಯತ್ನ ಇಲ್ಲ ಇದನ್ನ ಕಟ್ ಮಾಡಿ ಬಿಡಕತ್ತ ಹಂಗೆ ಇವತ್ತು ಯಾರನ್ನೂ ಈ ರಾಜಕಾರಣ ಈಗಿನ ವ್ಯವಸ್ಥೆಯಲ್ಲಿ ಯಾವುದಾದರೂ ಒಂದು ಸ್ಕ್ಯಾಂಡಲ್ನಲ್ಲಿ ಇವತ್ತು ಸಿಗಿಸು ಅಥವಾ ಸಿಗುವಂಥ ಅಥವಾ ರಾಜಕೀಯದಲ್ಲಿ ಇವತ್ತು ಸ್ವಾಭಾವಿಕವಾಗಿ ನಡೆದಿರ್ತಕ್ಕಂಥ ಸಂಗತಿಯನ್ನು ನೀವು ನೋಡುತ್ತೀರಿ ನಾವು ನೋಡ್ರಿ ಮತ್ತೆ ಈಗ ಹತ್ತು ವರ್ಷದಾಗ ಭಾಳ ಇದೆ ಹತ್ತು ವರ್ಷದಾಗ ಭಾಳ ಮತ್ತು ಯಾರೋ ಏನೇ ಹೇಳಿ ಯಾವುದೇ ಪಕ್ಷದವ್ರು ಏನು ಹೇಳಿ ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಇನ್ನೊಂದು ಇರ್ಬೋದು ಮತ್ತೊಂದು ಇರ್ಬೋದು ಇವತ್ತು ಸಂಪೂರ್ಣವಾಗಿ ಜಾತಿಮಯವಾಗಿರ್ತಕ್ಕಂಥ ರಾಜಕಾರಣ ಇವತ್ತು ಬಂದದ ಇವತ್ತು ಯಾವ ಪಕ್ಷ ತತ್ವ ಸಿದ್ಧಾಂತ ಯಾರೂ ನೋಡಕತ್ತಿಲ್ಲ ಎಲ್ಲ ಪಕ್ಷಗಳು ನೋಡಿಬಿಟ್ರು ಈ ಒಂದು ವ್ಯಾಖ್ಯಾನ ಮಾಡಿದರು ನಮ್ಮೂ ನೀವು ತೆಗೆದ್ರೆ ನಿಮ್ಮೂ ನಾಳೆಲ್ಲ ತೆಗಿತು ಅಂದರು ಅಂದರೆ ಆ ಅರ್ಥ ಅವರು ಮಾಡಿದಾರೆ ಇವರು ಆಯ್ತು ನಮ್ಮ ವಿಷಯಗಳನ್ನು ನೀವು ಕೆಣಕಿದರೆ ನಿಮ್ಮ ವಿಷಯಗಳನ್ನು ನಾವು ಕೆಣಕುತ್ತೇವೆ ಇಟ್ ಮೀನ್ಸ್ ಅವ್ರು ಇದ್ದಾಗ ಅವ್ರು ಮಾಡಿದ್ದನ್ನು ಯೂರೋಪ್ಗೊಂಡ ಈಗ ಅವರು ರೂಲಿಂಗ್ದಾಗ ಬಂದರೆ ಇವರ ಪೊಸಿಷನ್ದಾಗಿದ್ದಾರೆ ಅವ್ರು ಮಾಡಿದ್ದನ್ನ ಯೂರೋಪ್ ಹಾಕತ್ತಾರೆ ಅಂದ್ರೆ ಒಟ್ ನಾವು ಏನು ಮಾಡ್ತೀವಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತ ಹೋಗ್ತೀವಿ ನೀವು ಜಾಗ ಜಗತ್ತೆಲ್ಲ ನೋಡ್ಕೊತಿರ್ಲೇನೋ ಅಂತ ಲೆಕ್ಕದಾಗ ಅದಾರ ಇನ್ನು ಈ ಸಂದರ್ಭದಾಗ ರಾಜಕಾರಣ ಮಾಡಬೇಕು ಮಾಡಬಾರ್ದು ಅನ್ನೋದು ವಿಚಾರ ಮಾಡುವಂಥ ಒಂದು ಪರಿಸ್ಥಿತಿ ನನಗೆ ವೈಯಕ್ತಿಕವಾಗಿ ನನ್ನ ಮುಂದೆ ಐತಿ ಆದರೂ ಹಿರಿಯರ ಜೊತೆ ಇನ್ನೂ ಚರ್ಚೆ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಾಲೂಕಿನ ಜನ ಯಾಕಂದ್ರೆ ಇದೆಲ್ಲ ಇಷ್ಟೆಲ್ಲ ಎರಡು ದಿವಸ ಅವೆಲ್ಲ ಬ ಅಣ್ಣ ತಮ್ಮ ಬೆಳಿಬೇಕಾದ್ರೆ ನಾನು ತಾಲೂಕಿನ ಜನ ಇವತ್ತು ಅದಕ್ಕೆಲ್ಲ ಕಾರಣಿಭೂತರು ಅವರ ನಾವೆಲ್ಲ ಚರ್ಚೆ ಮಾಡೋದ್ರ ಮುಖಾಂತರ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅದು ಮಾಡಿ ಹಿರಿಯರು ಅದಾರ ಎಲ್ಲ ಪಕ್ಷದಾಗ ನಮ್ಮ ಹಿರಿಯರು ಅದ ಅವ್ರೂ ಕೇಳಿ ಸಲಹೆ ಸೂಚನೆ ಕೇಳಿ ಮುಂದೆ ಹೆಂಗೆ ಕತ್ತಿ ಕುಟುಂಬ ಹೆಂಗೆ ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ನಾವು ಮಾಡ್ತೀವಿ ಮತ್ತು ಯಾವುದಕ್ಕೂ ಇವತ್ತು ಕಟ್ಟಿ ಕತ್ತಿ ಕುಟುಂಬ ರಾಜಕಾರಣ ನಮ್ಮ ಸೇವೆಗೆ ಸದಾ ಬದ್ಧವಾಗಿ ರಾಜಕಾರಣದಾಗ ನಾವು ಇಲ್ಲದೆ ಹೋದ್ರೂ ನಾವು ಸ ಸದಾ ಸೇವೆಗೆ ಬದ್ಧರಾಗಿದ್ದೀವಿ ಮತ್ತು ನಮ್ಗೆ ರಾಜಕಾರಣದಾಗ ಭಾಳ ಆಸಕ್ತಿ ಇಲ್ಲ ಸಮಾಜಕಾರಣದಾಗ ಆಸಕ್ತಿ ಐತಿ ಎಲ್ಲರಿಗೂ ತಪ್ಪಾಕೈತಿದ್ರೆ ತಿಳಿಸಿ ಹೇಳಬೇಕು ಸಮಾಜದಲ್ಲಿ ಒಂದು ವಾತಾವರಣ ತಿಳಿಯಾಗಿರ್ತಕ್ಕಂಥ ವಾತಾವರಣ ವಾತಾವರಣ ಇರಬೇಕು ಮತ್ತು ಸಮಾಜ ಬೆಳೆದಾಗ ನಾವು ಬೆಳೆದ್ರ ಜೊತೆಗೆ ಸಮಾಜವನ್ನು ಬೆಳೆಸಬೇಕು ಈ ರಾಜಕಾರಣಕ್ಕಿಂತ ಸಮಾಜಕಾರ ಮಾಡುವಲ್ಲಿ ಹೆಚ್ಚಿನ ಆಸಕ್ತಿ ಐತಿ ಆ ನಿಟ್ಟಿನಲ್ಲಿ ಮುಂದಿನ ನಿರ್ಮಾಣದಲ್ಲಿ ಎಲ್ಲ ಎಲ್ಲರೂ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀನಿ ಮಾತ್ರ ಹೇಳ್ತೀನಿ